ನಾನು ಈಗ ಒಂದು ವರ್ಷದಿಂದ ಈ ಪಂಚಾಯತಿಲಿಂದ ಈ ಶೌಚಾಲಯ ಮಾಡಿಸಿದ್ದೀನಿ. ಒಂದು ವರ್ಷ ಆದ್ರೂ ಇದುವರೆಗಿನೂ ಯಾವ ಆಫೀಸರ್ ಬಂದು ನೋಡಿಲ್ಲ. ಅದ್ರದ್ದು ಯಾವ ರೀತಿಲಿಂದ ಯಾವುದೇ ಹಣ ಬಿಡುಗಡೆ ಮಾಡಿಲ್ಲ. ಶೌಚಾಲಯ ರೆಡಿ ಮಾಡಿ 1.5 ತಿಂಗಳು, 2 ತಿಂಗಳು ಆಯ್ತು. ಮಕ್ಕಳು ಇವಾಗ ಅವ್ರಿಗೆ ಶೌಚಾಲಯ ಹೋಗಕ್ಕ ಅವ್ರಿಗೆ ಶೌಚಾಲಯ ಇಲ್ಲ. ಇವಾಗ ಮಕ್ಕಳು ಕೀಲಿ ಕೊಡ್ರಿ ನಮ್ಗ, ಕೀಲಿ ಕೊಡ್ರಿ ಅಂತಾರ. ಇನ್ನೂವರೆಗೆ ನಮ್ದು ಯಾವ ತರ ದುಡ್ಡನ್ನ ಬಂದಿಲ್ಲ. ಅದು ನಾನು ಕೈಲದ್ದು ಹಾಕಿಸಿ ನಾನು ಮಾಡ್ಸಿನ ಅದನ್ನ. ಈ ತರ ಶೌಚಾಲಯ ಇರುವುದರಿಂದ ನಾನು ಈ ತರ ಮಾಡಿಸಿದ್ದೀನಿ, ಮಕ್ಕಳಿಗೆ ಒಳ್ಳೇದಾಗಲಿ ಅಂತ. ಆನಂತರ ಇಲ್ಲೊಂದು ಅಡಿಗೆ ಕೋಣೆ ಇತ್ತು. ಅಡಿಗೆ ಕೋಣೆ 2 ವರ್ಷದಿಂದ ನಮ್ಮ CO ಇವರಿದ್ರು, ರಾಮಣ್ಣ ಸರ್ ಅಂತ ಹೇಳಿ, ಅವರು ಇದನ್ನ ಡೆಮೊಲೇಷನ್ ಮಾಡ್ರಿ, ಇದನ್ನ ತೆಗಿರಿ, ಇದನ್ನ ಹೊಸದ್ ಮಾಡ್ಸಿರಿ ಅಂತ ಹೇಳಿದ್ರು. ಅದನ್ನ ತೆಗಿಸಿ ನನ್ನ ದುಡ್ಡಿಲಿಂದ ನಾ ತೆಗಿಸಿ ಹಾಕಿದೆ. ಇನ್ನುವರೆಗೆ ಅದು ಸ್ಯಾಂಕ್ಷನ್ ಮಾಡಿಲ್ಲ, ಅಡಿಗೆ ಕೋಣೆ ಇಲ್ಲ ಈ ಶಾಲೆಗೆ.
ಸರ್, ಇನ್ನೂರಿಗೆ ಶೌಚಾಲಯ ಕಟ್ಟಿದ್ರೆ ಇನ್ನೂರಿಗೆ ಯಾವುದೇ ರೀತಿ ಅನುದಾನ ಬಂದಿಲ್ಲ ಸರ್ ಇದಕ್ಕೆ?
ಬಂದಿಲ್ಲ.
Yes sir. Sir, ಇದು ಇವಾಗ ಯಾರು ವೈಫಲ್ಯ ಅಂತ ಹೇಳ್ಬೋದು ಸರ್ ತಾವು ಇವಾಗ?
ಸರ್ಕಾರದ ವೈಫಲ್ಯ.
ಸರ್ಕಾರದ ವೈಫಲ್ಯದಿಂದ ತಮಗೆ ಓಕೆ ಸರ್, ಈಗಿರುವಂತಹ ಸರ್ಕಾರ ಮತ್ತು ಅಧಿಕಾರಿಗಳ ವೈಫಲ್ಯ.
ಅಧಿಕಾರಿಗಳ ವೈಫಲ್ಯ. ವೈಫಲ್ಯ.
ಆ ವೈಫಲ್ಯದಿಂದ ಈಗ ಇರುವಂತಹ ಮಕ್ಕಳಿಗೆ ಸಹಿತ ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತಾ ಇದೆ. ನಿನ್ನ ಬೆಳಗ್ಗೆ ಆದ್ರೆ ಮಕ್ಕಳು ಬಂದು ನಮ್ಗೆ ಕೇಳ್ತಾರ, ಶೌಚಾಲಯ ಮಾಡ್ಸಿದ್ರಲ್ಲ ಸರ್, ನಮ್ಗೆ ಕೀಲಿ ಕೊಡ್ರಿ, ಕೀಲಿ ಕೊಡ್ರಿ ಅಂತಾರ. ಮಾಡ್ಸಿದ್ವೆಲ್ಲ ಇವ್ರು ಕಿಟಕಿ ಒಡೆ ಬಡ ಎಲ್ಲ ಒಡೆದ್ ಬಿಟ್ರ, ಈ ಕಡೆ ಪೈಪ್ ಎಲ್ಲ ಒಡೆದ್ ಬಿಟ್ರ, ಈಗೆಲ್ಲ ಹಾಳಾಗಿ ಹೋಗ್ತಾ ಇದೆ. ಇದಕ್ಕೆ ಯಾರು ಜವಾಬ್ದಾರಿ?
ಸರ್, ಇದಕ್ಕೆ ನೇರ ಹೊಣೆ ಸರ್ಕಾರ ಮತ್ತು ಈಗಿರುವಂತಹ ಅಧಿಕಾರಿಗಳು.
ಅಧಿಕಾರಿಗಳು.
Yes sir, okay, thank you sir.